ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಐವತ್ತು ಸಂಗೀತ ವಾದ್ಯಗಳ ಹೆಸರುಗಳನ್ನು ನೋಡೋಣ. ಮೃದಂಗ, ಮೃದಂಗ, ಕೊಳಲು, ಕೊಳಲು, ವೀಣಾ, ವೀಣಾ, ಪಿಟೀಲು, ಪಿಟೀಲು, ಕಹಳೆ, ಕಹಳೆ, ತ್ರಿಕೋನ, ತ್ರಿಕೋನ, ಗಂಟೆ, ಗಂಟೆ, ಧೂಮಕೇತು, ಧೂಮಕೇತು, ತಬಲ, ತಬಲ, ಸಾರಂಗಿ, ಸಾರಂಗಿ, ಪುಂಗಿ, ಪುಂಗಿ, ಶಹನಾಯಿ, ಶಹನಾಯಿ, ಸಿತಾರ, ಸಿತಾರ, ಕಂಸಾಳೆ, ಕಂಸಾಳೆ, ಡೊಳ್ಳು, ಡೊಳ್ಳು, ಅಂಗ, ಅಂಗ, ಡೋಲು, ಡೋಲು, ಪಟವು, ಪಟವು, ಉಡ್ಕು, ಉಡ್ಕು, ತಿಮಿಲೆ, ತಿಮಿಲೆ, ನಗಾರಿ, ನಗಾರಿ, ರೌಲ್, ರೌಲ್, ಇರನ, ಇರನ, ಫಟಹ, ಫಟಹ, ಢಕ್ಕೆ, ಢಕ್ಕೆ, ಖಳಸ, ಖಳಸ, ತಮಟೆ, ತಮಟೆ, ಕರಟೆ, ಕರಟೆ, ತ್ರಿವಳಿ, ತ್ರಿವಳಿ, ರುಂಜೆ, ರುಂಜೆ, ಕುಡುವೆ, ಕುಡುವೆ, ಸೆಳ್ಳುಕೆ, ಸೆಳ್ಳುಕೆ, ಘಟ, ಘಟ, ಢಕ್ಕುಳಿ, ಢಕ್ಕುಳಿ, ಡಮಸ, ಡಮಸ, ದುಂದುಭಿ, ದುಂದುಭಿ. ನಿಸ್ಸಾಳ, ನಿಸ್ಸಾಳ. ಭೇರಿ, ಭೇರಿ. ತಂಬೂರಿ, ತಂಬೂರಿ. ಗೊಟ್ಟುವಾದ್ಯ, ಗೊಟ್ಟುವಾದ್ಯ. ಸ್ವರಮಂಡಲ, ಸ್ವರಮಂಡಲ. ನಾಗಸ್ವರ, ನಾಗಸ್ವರ. ಮುಖವೀಣೆ, ಮುಖವೀಣೆ. ಡಮರು, ಡಮರು. ಜಾಗಟೆ, ಜಾಗಟೆ. ಖಂಜರಿ, ಖಂಜರಿ. ಏಕತಾರ, ಏಕತಾರ. ಮೋರಿ, ಮೋರಿ. ಶಂಖ, ಶಂಖ. ಪೀಪಿ, ಪೀಪಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.